ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಮತ್ತೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಅದಕ್ಕೆ ಡೀಸೆಲ್ ಹಾಕ್ಸ್ಕೊಳ್ತಾ ಇದ್ದೀನಿ. ಭಾರತ್ ಪೆಟ್ರೋಲಿಯಮ್ಮು ಮೈಸೂರು ರಿಂಗ್ ರೋಡ್ ಹತ್ರ ಇದೆ, JK tyre ಹತ್ರ. ಇಲ್ಲಿ 1,500 ರೂಪಾಯಿಗೆ ಡೀಸೆಲ್ ಹಾಕ್ಸ್ಕೊಂಡೆ. 16 ಲೀಟ್ರು ಬಂತು ಡೀಸೆಲ್ಲು. ನೆಕ್ಸ್ಟು ಬೆಂಗಳೂರಿಗೆ ಹೊರಡ್ತಾ ಇದ್ದೀನಿ. ಹ್ಯಾಪಿ ಜರ್ನಿ ಅಂತ ವಿಶ್ ಮಾಡಿ. ನೆಕ್ಸ್ಟು ಶ್ರೀರಂಗಪಟ್ಟಣ ಹತ್ರ ಎಲ್ಲ ಏರ್ ಇಡಿಸ್ಕೊಂಡು ಸ್ವಲ್ಪ ಸ್ವಲ್ಪ ಡೌನ್ ಆಗಿಬಿಟ್ಟಿತ್ತು ಏರು. 4 ಟೈರ್ಗೂ ಇಡಿಸ್ದೆ, ಏಕೆಂದರೆ ಲೋಡ್ ಇರುತ್ತಲ್ಲ ಬೆಂಗಳೂರಿಂದ ವಾಪಸ್ ಬರಬೇಕಿದ್ರೆ. ನಾನು ಈ ರೂಟಲ್ಲಿ ಬರಬೇಕಾದ್ರೆ ಇಲ್ಲೇನೆ ಏರ್ ಚೆಕ್ ಮಾಡಿಸೋದು. ಒಂದು 2-3 ಸರಿ ಮಾಡಿಸಿದ್ದೀನಿ. ಹುಡುಗ ಚೆನ್ನಾಗಿ ಕೆಲಸ ಮಾಡ್ತಾನೆ, thanks ಹೇಳಿದೆ. ಆಮೇಲೆ ರಾಮನಗರ ಹತ್ರ ಬಂದೆ, ತುಂಬ ಸ್ವಲ್ಪ ನಿದ್ದೆ ಬರ್ತಾಯಿತ್ತು. ಸೈಡಿಗೆ ನಿಲ್ಲಿಸ್ಬಿಟ್ಟು ಸ್ವಲ್ಪ ವಾಕ್ ಮಾಡಿದೆ. ಗಾಡಿಗಳೆಲ್ಲ ಬರ್ತಾಯಿದೆ ಸ್ಪೀಡಾಗಿ. ನಮ್ಮದು 80ರ ಮೇಲೆ ಹೋಗೋಕ್ಕಾಗಲ್ಲ, ಅಷ್ಟೇ ಬರೋದು. ಮೊನ್ನೆ ಸ್ಕಾರ್ಪಿಯೋ ಓಡಿಸ್ಕೊಂಡು ಬಂದೆ, 100 ಹತ್ರಲ್ಲಿ ಬಂದೆ, ಸೂಪರಾಗಿ ಬಂತು. ಓಕೆ ನೋಡಿ ಫ್ರೆಂಡ್ಸ್, ನೋಡಿ ಕುಂಬಳಗೂಡು ಹತ್ರ ಟ್ರಾಫಿಕ್ ಆಗಿಬಿಟ್ಟಿತ್ತು 1 ಕಿಲೋಮೀಟ್ರು. ಫಸ್ಟ್ ಟೈಮು ಡ್ರೈವಿಂಗಲ್ಲಿ ಸ್ವಲ್ಪ ಬೇಜಾರಾಯಿತು, ಇಷ್ಟೊಂದು ಟ್ರಾಫಿಕ್ ಆಗಿಬಿಡ್ತಲ್ಲಪ್ಪ ಅಂತ. ಗಾಡಿಗಳು ಜಾಸ್ತಿ ಮೂವ್ಮೆಂಟೇ ಇಲ್ಲ, ಹೋಗ್ತಾನೇ ಇರಲಿಲ್ಲ, ಬೇಜಾರಾಗೋಯ್ತು. ನಾನು ಫ್ಲೈಓವರಲ್ಲಿ ಬರಬೇಕಿತ್ತು, ಬಿಡದಿ ಹತ್ರ ಲೆಫ್ಟಿಗೆ ತಗೊಂಡೆ, ಎಕ್ಸಿಟ್ ಆಗಿ ಈ ಕಡೆ ಬಂದೆ, ಅದು ಮತ್ತು ಟ್ರಾಫಿಕ್ ಆಗ್ಬಿಡ್ತು. ಫ್ಲೈಓವರ್ಲಿ ಹೋಗಿದ್ರೆ ಸ್ಟ್ರೈಟ್ ಒಂದೇ ರೋಡ್, ಆರಾಮಾಗಿ ಹೋಗ್ಬೋದಿತ್ತು. ಆಮೇಲೆ ಇಲ್ಲಿ ಸರ್ಕಲಲ್ಲಿ RTO ಆಫೀಸರೇ ಇಲ್ಲ, ಪೊಲೀಸರುಗಳು ಅಲ್ಲಿ ಇದ್ದಿದ್ದರೆ ಅನುಕೂಲ ಆಗ್ತಾಯಿತ್ತು. ನೋಡಿ, ಅಲ್ಲಿ ಗಾಡಿಗಳು ಸ್ಟಾಪ್ ಮಾಡಿಸಿ ಮುಂದೆ ಹೇಳೋದಕ್ಕೆ, ಅವ್ರಿಗೆ ಡೈರೆಕ್ಷನ್ ಕೊಡೋದಕ್ಕೆ ಅಲ್ಲಿ ಪೊಲೀಸರು ಇರಬೇಕು.
ನೋಡಿ ಫ್ರೆಂಡ್ಸ್, ಇಲ್ಲಿ ಪೊಲೀಸ್ ಯಾರು ಇಲ್ಲ ಕಂಟ್ರೋಲ್ ಮಾಡೋಕ್ಕೆ. ಗಾಡಿಗಳು ಹೆಂಗೆ ಹೆಂಗೆ ಹೋಗ್ಬೇಕು ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಬಟ್ ಅಲ್ಲಿ ಯಾರೂ ಕ್ರಮ ತಗೊಳ್ಳೋರಿಲ್ಲ. ಮುಂದೆ ಪೊಲೀಸರು ಇದ್ದರು, ಅವ್ರಿಗೆ ಹೇಳಿದ್ದಕ್ಕೆ ಕ್ಯಾಮ್ರಾ ಎಲ್ಲ ಇರುತ್ತೆ ಕಣಪ್ಪ, ಸೆನ್ಸರ್ ಎಲ್ಲ ಹೋಗಿರುತ್ತೆ, ಇವಾಗ ಅಲ್ಲಿ ಸರಿ ಮಾಡಿಸ್ತೀವಿ ಅಂತ ಹೇಳಿದ್ರು, ಭರವಸೆ ಕೊಟ್ಟರು.
ಇದಕ್ಕೆ ಟ್ರಾಫಿಕ್ ಆಗ್ತಾ ಇದೆ. ಪೊಲೀಸ್ ಅವ್ರ ಅದೇನು ಮಾಡ್ತಾ ಇದಾರೋ ಗಾಣೆ. ನೋಡಿ, ವೆಹಿಕಲ್ ಎಲ್ಲ ಫುಲ್ ಜಾಮ್ ಆಗ್ಬಿಟ್ಟಿದೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಯಾರು ಪೊಲೀಸ್ ಇಲ್ಲ, ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿದೆ ಫುಲ್ಲು.
ಆಮೇಲೆ ಏನಾಯಿತೋ ಗೊತ್ತಿಲ್ಲ. ಫ್ಲೈಓವರಲ್ಲಿ ಬರಬೇಕಿತ್ತು.
ಫ್ಲೈಓವರ್ ಮೇಲೆ ಬರ್ಬೇಕಿತ್ತು, ನಾನು ತಪ್ಪು ಮಾಡ್ಬಿಟ್ಟಿದ್ದೀನಿ. ಎರಡೂ ಕಡೆ ಜಾಮ್ ಆಗ್ಬಿಟ್ಟಿದೆ. ಫ್ರೆಂಡ್ಸ್ ನೋಡಿ, ಇಲ್ಲೆಲ್ಲ ಫುಲ್ ಟ್ರಾಫಿಕ್ ಆಗ್ಬಿಟ್ಟಿದೆ. ಪೊಲೀಸ್ ಅವ್ರು ಯಾರು ಕಂಟ್ರೋಲ್ ಮಾಡ್ತಾ ಇಲ್ಲ. ನೋಡಿ, ಫುಲ್ ಜಾಮು, ಮೂಮೆಂಟ್ ಇಲ್ಲ ಗಾಡಿದು. ಇವಾಗ ಬಿಡ್ತು. ಅಪ್ಪಾಚಿಯವರೆಲ್ಲ ಟ್ರಾಫಿಕಲ್ಲಿ ನಿಂತವ್ರೆ.
ಫ್ರೆಂಡ್ಸ್, ಇಲ್ಲಿ ಪೊಲೀಸ್ ಇದ್ರು, ಅವ್ರಿಗೆ ಹೇಳ್ದೆ ಕಂಟ್ರೋಲ್ ರೂಮ್ಗೆ ಹೋಗಿರ್ತೆ ಕಣಪ್ಪ ಇವಾಗ ಅಂತ ಹೇಳಿದ್ರು ಇವರು.